ಸೊ ಎಲ್ಲರಿಗೂ ಕೂಡ ಅಡ್ವಾನ್ಸ್ ಆಗಿ happy new year ಅಂತ ಹೇಳ್ತಾ ನನ್ನ ಮಗನಿಗೆ ಇವತ್ತು ಸ್ವೀಟ್ ರೆಸಿಪಿ ಮಾಡತ್ತೀನಿ, ವಿದೌಟ್ ಶುಗರ್ ಆಮೇಲೆ ವಿದೌಟ್ ಬೆಲ್ಲ. ಸೊ ಒಂದು ಕ್ಯಾರೆಟ್ನ ಈ ರೀತಿ ಸಣ್ಣದಾಗಿ ತುರಿದಿಟ್ಕೊಂಡಿನಿ, ಆಮೇಲೆ ಖರ್ಜೂರನು ಬಿಡಿಸಿಟ್ಕೊಂಡಿನಿ, 1 ಕಪ್ ಹಾಲು 1 ಕಪ್ ನೀರು ತೊಗೊಂಡಿನಿ. ಸೊ ಇದಿಷ್ಟನ್ನು ತೊಗೊಂಡಾದಮೇಲೆ ಒಂದು ಬೊಗಾನಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಬೇಕು. ಸೊ ತುಪ್ಪನ ಸ್ವಲ್ಪ ಕಡಿಮೆನ ಬಳಸಾತೀನಿ, ಯಾಕಂದ್ರೆ ಜಾಸ್ತಿ ಐತಿ ಅಂದ್ಕೂಡಲೇ ಜಾಸ್ತಿ ಮಕ್ಳಿಗೆ ಹಾಕಿ ತಿನ್ನಿಸೋದಾಗಿರ್ಬೋದು, ಅದನ್ನೆಲ್ಲ ಮಾಡೋದ್ರಿಂದ ಅವ್ರಿಗೆ ಕಫ ಕೆಮ್ಮು ಸ್ಟಾರ್ಟ್ ಆಗ್ತವೆ, ಆಮೇಲೆ ನಾವು ಕೂಡ ಸಫರ್ ಮಾಡಬೇಕಾಗುತ್ತೆ. ಸೊ ಎಲ್ಲನೂ ಹೆಲ್ದಿಯಾಗಿ ಕೊಡ್ತಾ ಇರಬೇಕು, ಅದನ್ನು ಲಿಮಿಟ್ ಒಳಗೆ ಕೊಡ್ತಿರ್ಬೇಕು ಅನ್ನೋದು ನನ್ನ ಒಂದು ಪಾಲಿಸಿ. ಸೊ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಅದಾದಮೇಲೆ ಖರ್ಜೂರನ ಈ ರೀತಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೇನ ನಾವು ಕ್ಯಾರೆಟ್ ಕೂಡ ತುರಿದಿಟ್ಕೊಂಡಿರ್ತೇವಲ್ಲ, ಸೊ ಅದನ್ನು ಕೂಡ ಇದನ್ನು ಆ್ಯಡ್ ಮಾಡಬೇಕು. ಎರಡನ್ನೂ ಕೂಡ ನೀಟಾಗಿ ಫ್ರೈ ಮಾಡಬೇಕು. ಸೊ ಫ್ರೈ ಮಾಡುವಾಗ ಅದಕ್ಕೇನು ಖರ್ಜೂರ ದೊಡ್ಡ ದೊಡ್ಡ ಪೀಸ್ ಅದಾವಲ್ಲ, ಅದು ಫ್ರೈ ಮಾಡ್ಕೋತಾ ಮಾಡ್ಕೋತಾ ಸಾಫ್ಟ್ ಆಗ್ತಾ ಹೋಗುತ್ತೆ. ಸೊ ಸಾಫ್ಟಾಗಿ ಸ್ಮ್ಯಾಶ್ ಮಾಡೋ ಅವಶ್ಯಕತೆಯೇ ಇಲ್ಲ, ಆಮೇಲೆ ಗ್ರೈಂಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಲು ನೀರು ಎರಡನ್ನೂ ಮಿಕ್ಸ್ ಮಾಡಬೇಕು. ಆಮೇಲೆ ಚಂದಾಗ ಕುದೀತೈತದ. ಸೊ 1 ಕಪ್ ಹಾಲಿಗೆ 1 ಕಪ್ ನೀರನ್ನ ಮಿಕ್ಸ್ ಮಾಡಾಕತ್ತೀನಿ, ಯಾಕಂದ್ರೆ ಜಾಸ್ತಿ ಹಾಲಿನೊಳಗೆ ಮಾಡಿದ್ರೆ ಗಟ್ಟಿಯಾಗಿ ಆಗುತ್ತೆ, ಆಮೇಲೆ ಸ್ವಲ್ಪ ಜಾಸ್ತಿ ಕ್ರೀಮಿ ಕ್ರೀಮಿ ಆಗಿಬಿಡ್ತೈತಿ, ಎಣ್ಣೆ ಅಂಶ ಜಾಸ್ತಿ ಬಿಡ್ತಾ ಹೋಗುತ್ತಲ್ಲ ಹಾಲು, ಅದ್ರ ಸಲುವಾಗಿ. ಸೊ ಇದನ್ನೆಲ್ಲನೂ ಕುದಿಯೋದಕ್ಕೆ ಬಿಡಬೇಕು. ಒಂದು 10 ನಿಮಿಷ ಸಣ್ಣ ಲೋ ಫ್ಲೇಮ್ ಒಳಗನೆ ಇಟ್ಟು ಕುದಿಸ್ಬೇಕು. ನೀಟಂಗೆ ಕುದೀತಾ ಕುದೀತಾ ಖರ್ಜೂರನೂ ಕೂಡ ಸ್ಮ್ಯಾಶ್ ಆಗಿಬಿಡ್ತೈತಿ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಫುಲ್ ಹಾಲೆಲ್ಲ ಇಂಕೊಂಡು ಈ ರೀತಿ ನೀಟಾಗಿ ಸ್ಮ್ಯಾಶ್ ಆಗಾಕತ್ತೈತಿ. ಸೊ ಆಗಳೇ 1 ಸ್ಪೂನ್ ತುಪ್ಪ ಹಾಕಿದ್ನೆಲ್ಲ, ಸೊ ಆಮೇಲೆ ಇದೆಲ್ಲ ಕುದ್ದಾದ್ಮೇಲೆ ಇನ್ನೊಂದು ಸ್ಪೂನ್ ತುಪ್ಪನ ಹಾಕಿ ನೀಟಂಗಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಮುಚ್ಚಿಬಿಡ್ತೀನಿ. ಸೊ ಇದು ಆಮೇಲೆ ಏನೈತಿ ಒಳಗೆ ಸ್ಟೀಮ್ ಮೇಲೆನ ನೀಟಂಗೆ ಕುದೀತೈತಿ. ಆಮೇಲೆ ಇನ್ನೊಂದು ಸ್ವಲ್ಪ ಖರ್ಜೂರ ಅಲ್ಲಷ್ಟು ಅಲ್ಲಷ್ಟು ಐತಲ್ಲ, ಅದು ಕೂಡ ನೀಟಂಗೆ ಸ್ಮ್ಯಾಶ್ ಆಗ್ತೈತಿ. ಸೊ ಇನ್ನೊಂದು ಮೇನ್ ಖರ್ಜೂರ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂತಂದ್ರೆ ಇಲ್ಲಿ ಶುಗರ್ ಆಮೇಲೆ ಬೆಲ್ಲನ ಯೂಸ್ ಮಾಡಬಾರ್ದು ಅಂತಂದು ಇವಾಗಿನ ಡಾಕ್ಟರ್ಸ್ ಎಲ್ಲ ಅಂದ್ರೆ ಅವರ ಸಜೆಷನ್ ಕೊಡಾತಾರಲ್ಲ, ಅದ್ರ ಸಲುವಾಗಿ ನಾನು ಕೂಡ ಸ್ವೀಟ್ ಇಲ್ಲದೇ ಕ್ಯಾರೆಟ್ ಹಲ್ವಾನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಇಲ್ಲಿಗೆ ನಾನು ಟ್ರೈ ಮಾಡಿದ್ದೀನಿ. ಇದನ್ನು ನೀಟಾಗಿ ಕುದಿಸಿದಾದ್ಮೇಲೆ ಈ ರೀತಿ ರೆಡಿ ಆಗ್ತೈತಿ. ಸೊ ಒಂದು ಬೌಲಿಗೆ ಹಾಕಿ ಸ್ವಲ್ಪ ಫುಲ್ ತಣ್ಣ ಆದಮೇಲೆ ಸ್ವಲ್ಪ ಬೆಚ್ಚಗಿರುತ್ತಲ್ಲ, ಆವಾಗ ನನ್ನ ಮಗನಿಗೆ ತಿನ್ನಿಸ್ತೀನಿ. ಸೊ ನನ್ನ ಮಗನಿಗೆ ಕೂಡ ಇಷ್ಟ ಆಗೇ ಆಗುತ್ತೆ ಇದು, ಯಾಕಂದ್ರೆ ಸ್ವೀಟ್ ಅಂದ್ರೆ ಅಷ್ಟಕ್ಕಷ್ಟೇ ಇಷ್ಟ ಅವನಿಗೆ. ಸೊ ಕಡಿಮೆ ಸ್ವೀಟ್ ಹಾಕಿರೋದ್ರಿಂದ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸ್ವೀಟ್ ತಿನ್ನೋದು ಕಡಿಮೆ ಇರುವಂಥ ಹುಡುಗರಿಗೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಹೆಲ್ದಿಯಾಗಿ ಸ್ವೀಟ್ ತಿನ್ನಿಸ್ದಂಗೂ ಆಗ್ತೈತಿ, ನಮಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತೈತಿ.
ಸೊ ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to APG vlogs. And ಇವತ್ತು ನೋಡಿದ್ರಲ್ಲ, ನನ್ನ ಮಗನಿಗೆ ಯಾವ ರೀತಿ ಸ್ಪೆಷಲ್ ಆಗಿ ಹೊಸ ರೀತಿ ರೆಸಿಪಿನ ಮಾಡಿ ತೋರಿಸಿದೆ, ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಅದು ಯಾಕ ಅಂತಂದ್ರೆ ಹೊಸ ವರ್ಷ ಇನ್ನೇನು ಸ್ಟಾರ್ಟ್ ಆಗಾಕತೈತಿ. ಸೊ ಸ್ವೀಟಿಂದ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು. ಆ್ಯಂಡ್ ಮೋರ್ ಓವರ್ ಇವಾಗಿನ ಜನ್ರೇಷನ್ ಅವರ ಏನು ಹೇಳ್ತಾರ ಅಂದ್ರೆ ನಾವು ಕೂಡ ಅದನ್ನ ಫಾಲೋ ಮಾಡತ್ತೀವಿ. ಶುಗರ್ನ ಜಾಸ್ತಿ ಕಡಿಮೆನ ತಿನ್ನಬೇಕು, ಬೆಲ್ಲ ಯೂಸ್ ಮಾಡಿರಿ, ಆಮೇಲೆ ಶುಗರ್ನ ಮಕ್ಕಳಿಗಂತೂ ಕೊಡಲೇಬಾರ್ದು ಅಂತಂದು ರಿಸ್ಟ್ರಿಕ್ಷನ್ಸ್ ಸ್ಟಾರ್ಟ್ ಆಗಿದ್ದಾವು. ಎಲ್ಲ ಡಾಕ್ಟರ್ಸ್ ಕೂಡ ನಮ್ಗೆ ಅದನ್ನ ಸಜೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದೆ. ಹೆಲ್ದಿ ರೆಸಿಪಿ, ಪಾಪುಗಳಿಗೆಲ್ಲರಿಗೂ ಇಷ್ಟನೂ ಆಗುತ್ತೆ, ತಿನ್ನೋದಕ್ಕೂ ಟೇಸ್ಟಿಯಾಗಿರುತ್ತೆ, ಆಮೇಲೆ ಹೆಲ್ದಿಯಾಗಿರುತ್ತೆ.
ಸೊ ಈ ಒಂದು ವ್ಲಾಗ್ನ ತಮ್ನೇಲ್ ನೋಡಿ ನಿಮಗೆ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು ನಾ ಈ ಒಂದು ವ್ಲಾಗ್ ಒಳಗೆ ಏನೇನು ಮಾಡಕ್ಕೆ ಹೊರಟಿದ್ದೀನಿ ಅಂತಂದು. ಸೊ ಇನ್ನೇನ ಹೊಸ ವರ್ಷ ಬಂದೇ ಬಿಡ್ತು. 2025 ಒಳಗೆ ಏನೇನು ಮಾಡಿದ್ವಿ ಏನೇನಿಲ್ಲ ಅನ್ನೋ ಒಂದು ರೀಕ್ಯಾಪ್ ಹಿಂದಿನ ದಿನ ನಮಗೆಲ್ಲ ನೆನಪಾಗ ಆಗುತ್ತೆ. ಸೊ ನಾನಂತೂ ಸಿಕ್ಕಾಪಟ್ಟೆ ಮಾಡೀನಿ, ಏನೇನು ಮಾಡೀನಿ ಅಂತ ನೆನಪು ಅದಾವ, ನನಗೆ ನೆನಪೇನಿಲ್ಲ ಅಂತೆಲ್ಲ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿನಿ. ಆ್ಯಂಡ್ ಆಲ್ಮೋಸ್ಟ್ ಒಂದೊಂದು ಸಕ್ಸಸ್ಫುಲ್ ಆಗ್ತಾವೆ, ಒಂದೊಂದು ಆಗಿರಂಗಿಲ್ಲ. ಸೊ ಈ ವರ್ಷನೂ ಕೂಡ ಅದನ್ನು ಕಂಟಿನ್ಯೂ ಮಾಡಬೇಕು. ಈ ವರ್ಷ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷನೂ ಆಗಲ್ಲ ಅಂತ ಏನಿರಲ್ಲ. ಸೊ ಮುಂದಿನ ವರ್ಷನೂ ಆಗೇ ಆಗೇ ಆಗ್ತಿರುತ್ತೆ. ಸೊ ಹಾಗಾಗಿ ನಮ್ಮ ಪ್ರಯತ್ನನ ಬಿಡಬಾರ್ದು ಅನ್ನೋ ಒಂದು ಮೋಟಿವೇಶನ್ ಇಟ್ಕೊಂಡ ಈ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನನಗೆ ಲೈಫ್ ಒಳಗೆ ಬೋರಿಂಗ್ ಸ್ಟಾರ್ಟ್ ಆದಾಗ, ಅಲೋನ್ ಫೀಲ್ ಸ್ಟಾರ್ಟ್ ಆದಾಗ ನಾನು ಮತ್ತೆ ಬರೋದು ನನ್ನ ಆರ್ಟಿಸ್ಟ್ ಲೈಫ್ ಕಡೆ. ಅಂದ್ರೆ ನನಗೆ ಡ್ರಾಯಿಂಗ್ ಮಾಡೋದು ಇಷ್ಟ, ಆಮೇಲೆ ಒಂಥರ ಆ್ಯಕ್ಟಿವಿಟಿ ಆಗಿರೋದು, ಆ್ಯಕ್ಟಿವಿಟೀಸ್ ಒಳಗೆ ತೊಡಗಿಸ್ಕೊಳ್ಳೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಒಂದು ವರ್ಷದಿಂದ ನನಗದು ಬ್ರೇಕ್ ಡೌನ್ ಆಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ಅಂದ್ರೆ ಜಾಸ್ತಿ ಅದ್ರ ಕಡೆ ಟೈಮ್ ಕೊಡೋಕ್ಕಾಗಿಲ್ಲ, ಆಮೇಲೆ ಟೈಮ್ ಕೊಡುವಂಥ ಒಂದು ಸಿಚುವೇಶನು ಇರಲಿಲ್ಲ. ಸೊ ಇನ್ಮೇಲೆ ಅದಕ್ಕೆ ಮತ್ತೊಂದು ಒಂದು ಹೊಸ ಆಯಾಮನ ಕೊಡ್ಬೇಕಂತ ಅನ್ಕೊಂತೀನಿ. ಅದನ್ನ ನಿಮ್ಮ ಜೊತೆನೂ ಕೂಡ ಹಂತ ಹಂತವಾಗಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ಒಂದು ಸ್ಪೆಷಲ್ ವ್ಲಾಗ್ ನನ್ನ ಮಗನಿಗೆ ಒಂದು ಬ್ಯೂಟಿಫುಲ್ ಆಗಿರೋ ಪೇಂಟಿಂಗ್ನ ಪ್ರೆಸೆಂಟ್ ಮಾಡ್ಬೇಕಂತ ಅನ್ನೋದ ಒಂದು ಈ ವ್ಲಾಗ್. ಆ್ಯಕ್ಚುಲಿ ಮೊನ್ನೆ ಒಂದು ಪಿಯಾನೋನ ತೊಗೊಂಬಂದ್ವಿ ನಮ್ಮ ಪೃಥ್ವಿಗೆ, ಹೊಸದು ಇಲ್ಲ ಐತದು. ಸೊ ಈ ಪಿಯಾನೋಕ್ಕೆ ಈ ಒಂದು ಬಾಕ್ಸು ಸಖತ್ ಕ್ಯೂಟ್ ಆಗೈತಿ ಬಾಕ್ಸ್. ಸೊ ಅದಕ್ಕೆ ಒಂದು ಸ್ಟ್ಯಾಂಡ್ ಬಂದೈತಿ, ಅಂದ್ರೆ ಒಂದು ರಟ್ಟಿನೊಳಗೆ ಸ್ಟ್ಯಾಂಡ್ ಕೊಟ್ಟಾರ ಅವರು. ಆ ಸ್ಟ್ಯಾಂಡಿಗೆ ಸ್ಟ್ಯಾಂಡ್ ಯಾವ ಥರ ಇತ್ತು ಅನ್ನೋದು ಇಲ್ಲಿ ಹಾಕಿ ನೋಡ್ರಿ ವಿಡಿಯೋನ. ಸೊ ಇಷ್ಟು ಬೋರಿಂಗ್ ಆಗಿತ್ತು ಅದು, ಅಂದ್ರೆ ಹಳೇ ಓಲ್ಡ್ ಮಾಡೆಲ್ ಟೈಪ್ ಅದ ರಟ್ಟಿತ್ತು. ಸೊ ಅದನ್ನ ಏನೈತಿ ನೀಟಾಗಿ ಕವರ್ ಮಾಡಿ ಪರ್ಫೆಕ್ಟ್ ಸ್ಟ್ಯಾಂಡ್ ಮಾಡಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ ಆಗೈತಿ. ಆಮೇಲೆ ನಮ್ಮ ಪೃಥ್ವಿ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಅವಳಿಗೆ ಇಷ್ಟ ಆಗುತ್ತೆ ಇಲ್ಲ, ನನಗಂತೂ ಇಷ್ಟ ಆಗೇ ಆಗುತ್ತೆ. ಹಾಗಾಗಿ ನಾನಿವತ್ತು ಈ ಒಂದು ಸ್ಟ್ಯಾಂಡ್ನ ಈ ರೀತಿ ಅದು ಹಳೇ ಮಾಡಲ್ ನೋಡಿದ್ರಲ್ಲ ವಿಡಿಯೋದೊಳಗೆ ಯಾವ ರೀತಿ ಇತ್ತು ಅಂತಂದು. ಸೊ ಇದಕ್ಕೆ ಆಲ್ಮೋಸ್ಟ್ ನಾನು ಬ್ಯಾಕ್ಗ್ರೌಂಡಿಗೆ ಬ್ಲ್ಯಾಕ್ ಕಲರ್ ಹಾಕಿಟ್ಟಿದ್ದೀನಿ. ಇದ್ರ ಮೇಲೆ ಡ್ರಾಯಿಂಗ್ ಮಾಡಬೇಕು. ನನ್ನ ಓಲ್ಡ್ ವಿಡಿಯೋಸ್ ಅಂದ್ರೆ ಬ್ಲಾಗ್ಸ್ ಒಳಗೆ ನೀವು ನೋಡಿರ್ಬೋದು, ವರ್ಲಿ ಪೇಂಟಿಂಗ್ಸ್ನ ನಾ ಯಾವ ರೀತಿ ಪೇಂಟ್ ಮಾಡಿ ಎಲ್ಲನೂ ಬ್ಲಾಗ್ಸ್ ಹಾಕಿದ್ದೆ. ಬಟ್ ಇವಾಗ ಸದ್ಯಕ್ಕಿಲ್ಲ ಅವು. ಆ್ಯಂಡ್ ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ. ಹೊಸ ವರ್ಷಕ್ಕೆ ಪೇಂಟಿಂಗ್ಸ್ನು ಕೂಡ ಆ್ಯಡ್ ಮಾಡಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ಬೇಕಂತಂದು ಹೊಸ ಒಂದು ಇಂಟೆನ್ಷನ್ ಇಟ್ಕೊಂಡಿನಿ. ಆಗುತ್ತೋ ಇಲ್ಲೋ ಬಿಡ್ತೋ ಗೊತ್ತಿಲ್ಲ, ಆ ಟೈಮ್ ಸಿಕ್ಕಾಗ ಮಾತ್ರ ನಾನು ಇದನ್ನ ಮಾಡೇ ಮಾಡ್ತೀನಿ. ಆ್ಯಂಡ್ ನಿಮಗೂ ಕೂಡ ವರ್ಲಿ ಪೇಂಟಿಂಗ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಆಗಿರ್ಬೋದು, ಆಮೇಲೆ ನನಗೆ ಯಾಕೆ ಇಷ್ಟ ಆಯಿತು, ಯಾವಾಗಿಂದ ಕಲ್ತೀನಿ ನಾನು ಇದನ್ನು ಅನ್ನೋದೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ಸ್ಪೆಷಲ್ ಬ್ಲಾಗಲ್ಲಿ ಈ ಒಂದು ಡ್ರಾಯಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಂಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು ನಿಮ್ಗೆ. ಬ್ಯಾಕ್ಗ್ರೌಂಡ್ ವೈಸ್ ಕೊಡ್ತಾ ನಿಮ್ಗೆ ವಿಡಿಯೋಸ್ ಮಾಡೋದಕ್ಕಿಂತ ನಾನು ಈ ರೀತಿ ಕೂತ್ಕೊಂಡು ನಿಮ್ಗೆ ಏನೋ ಒಂದು ಸ್ಪೆಷಲ್ ಆಗಿರೋ ವಿಷಯನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡು ಈ ರೀತಿ ವಿಡಿಯೋಸ್ನ ಮಾಡತ್ತೀನಿ. ಆ್ಯಂಡ್ ಹೊಸ ವರ್ಷಕ್ಕೆ ನನ್ನ ಸಬ್ಸ್ಕ್ರೈಬರ್ಸಿಗೆ ನನ್ನ ಒಂದು ಚಾನಲ್ನ ನೋಡಿ ಇಷ್ಟಪಟ್ಟು ಲೈಕ್ನ ಮಾಡ್ತಿರ್ತೀರಲ್ಲ, ಸೊ ಅವರಿಗೆ ಒಂದು ಬುಕ್ನ ವಿಡಿಯೋ ಎಂಡಲ್ಲಿ ಡೈಲಿ ಅಂದ್ರೆ ಯಾವಾಗ ಯಾವಾಗ ವೀಡಿಯೋಸ್ನ ಹಾಕ್ತೀನಿ, ಹೊಸ ಹೊಸ ವೀಡಿಯೋಸ್ಗಳು, ಆ ವಿಡಿಯೋ ಎಂಡಿಗೆ ನಾನು ಆ ಬುಕ್ಕಿನ ಒಂದು 2 ಪೇಜ್ಗಳನ್ನು ಅದರೊಳಗಿರೋ ವಿಷಯಗಳನ್ನು ನೀಟಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಾನು ಫಸ್ಟ್ ನ್ಯೂ ಇಯರಿಗೆ ಒಂದು ಬುಕ್ನ ಆಯ್ಕೆ ಮಾಡ್ಕೊಂಡಿನಿ. ಅದು ನ್ಯೂ ಇಯರಿಗೆ ನನಗೆ ಸ್ಪೆಷಲಾಗಿ ಎಲ್ಲರಿಗೂ ಕೂಡ ಮೋಟಿವೇಶನ್ ಆಗಲಿ, ಆಮೇಲೆ ಲೈಫ್ ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದು ಅನ್ನೋ ಒಂದು ಥೀಮ್ ಇಟ್ಕೊಂಡು ಈ ಒಂದು ಬುಕ್ನ ಸೆಲೆಕ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಬುಕ್ಸ್ ಅಂದ್ರೆ ಇಷ್ಟನೇ ಇರ್ತಾವು. ಇಷ್ಟ ಇದ್ದವರು ಆ ಒಂದು ಏನೈತಿ ಮಾಹಿತಿನ ತಿಳ್ಕೊರಿ, ಆಮೇಲೆ ಇಷ್ಟಪಡೋರು ಇಷ್ಟಪಡ್ರಿ, ಇಲ್ಲಾಂದ್ರೆ it's okay, ನಿಮ್ಮ ಒಂದು ಆಯ್ಕೆ ಮೇಲೆ ಬಿಟ್ಟಿದ್ದು. ಸೊ ನನ್ನ ಬ್ಲಾಗ್ಸ್ ನೋಡೋರಿಗಂತೂ ನಾನು ಕಂಪಲ್ಸರಿಯಾಗಿ ಪ್ರತಿಯೊಂದು ಬ್ಲಾಗಿನ ಎಂಡಲ್ಲಿ ನಾನು ಇದನ್ನು ಪ್ರೆಸೆಂಟ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಆ ಒಂದು ಬುಕ್ಕ ಯಾವುದು ಏನು ಅಂತಂದು ಕೂಡ ಇವತ್ತಿನ ಬ್ಲಾಗಿನ ಎಂಡಲ್ಲಿನ ನಾನು ತಿಳಿಸ್ತೀನಿ ನಿಮಗೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ್ರಿ ಪೇಂಟಿಂಗ. ಜಾಸ್ತಿ ಮಾತಾಡಿದ್ರೆ ಲಾಂಗ್ ವಿಡಿಯೋ ಆಗ್ಬಿಡುತ್ತೆ, ಮತ್ತು ಕೇಳೋರಿಗೂ ಬೇಸರ ಆಗ್ಬಾರ್ದು, ನನ್ನ ವಿಡಿಯೋನ ಸ್ಕಿಪ್ ಮಾಡಬಾರ್ದು ಅನ್ನೋದು ನನ್ನ ಆಸೆ. ಆ್ಯಂಡ್ ಈ ಒಂದು ವರ್ಲಿ ಪೇಂಟಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ನೋಡಿದ್ರಲ್ಲ, ಒಂದಿಷ್ಟು ಒಂದು ಅರ್ಧ ಪೇಂಟಿಂಗ್ನ ಮುಗಿಸಿದೆ ಇವಾಗ ಆಲ್ಮೋಸ್ಟ್. ಸೊ ಈ ರೀತಿ ಫೈನಲ್ ಆಗಿ ಕಾಣಿಸಾಕತ್ತೈತಿ ಇದು. ಸೊ ಇದು ಕೆಳಗಡೆ ಹಿಂಗೆ ಹೋಗುತ್ತೆ, ಆಮೇಲೆ ಇಲ್ಲಿ ವೈಟ್ ಬ್ಯಾಕ್ಗ್ರೌಂಡನ್ನ ಫುಲ್ ಪೇಂಟಿಂಗ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಅಂದ್ರೆ ಆರಬೇಕು, ಒಣಗಿದ ಮೇಲೆ ಇದ್ರ ಮೇಲೆ ಪೇಂಟ್ ಇನ್ನೂ ಬಾಕಿ ಐತಿ ಇದ್ರದ್ದು. ಫೈನಲ್ ಪೇಂಟಿಂಗ್ನ ಮಾಡಿ ನಾನು ನನ್ನ ಚಾನಲ್ ಒಳಗೆ ಪೋಸ್ಟ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ನೋಡ್ಬೋದು. ಅಲ್ಲಿ ನೋಡೋಕ್ಕಾಗಿಲ್ಲ ಅಂದ್ರೂ ಕೂಡ ನಾನು ನೆಕ್ಸ್ಟ್ ವ್ಲಾಗ್ ಹಾಕ್ತೀನಲ್ಲ, ಆವಾಗ ಇದನ್ನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದನ್ನು ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು, ಆಮೇಲೆ ಸ್ವಲ್ಪ ಪೇಷನ್ಸು ಇರಬೇಕಿಲ್ಲ ಅಂದ್ರೆ ಸರಿ ಆಗಲ್ಲ ಪೇಂಟಿಂಗ. ಸೊ ಆಮೇಲೆ ನಾನು ಟೈಮ್ ಸಿಕ್ಕಾಗ ಮಾಡಿ ನೀಟಾಗಿ ಪೋಸ್ಟ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿಗೆ ಸಾಕಂತ ಅನ್ನಿಸ್ತು. ಸೊ ಇದನ್ನು ಒಂದು ಸ್ವಲ್ಪ ಒಣಗಕ್ಕೆ ಇಡ್ತೀನಿ. ಆ್ಯಂಡ್ ಫೈನಲಿ ವಿಡಿಯೋದೊಳಗೆ ಹೇಳಿದ್ನಲ್ಲ ನಿಮಗೆ, ಹೊಸ ವರ್ಷಕ್ಕೆ ನಿಮಗೆಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ನ ವಿಡಿಯೋ ಎಂಡಲ್ಲಿ ಹೇಳ್ತಾ ಹೋಗ್ತೀನಿ ಅಂತಂದು. ಸೊ ಇವತ್ತು ಒಂದು ಬುಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಸೊ ಆ ಬುಕ್ಕು ಇದು the courage to be disliked ಅಂಥೇಳಿ ಒಂದು ಬುಕ್ ಇದು. ಸೊ ಈ ಬುಕ್ನ ಆಲ್ಮೋಸ್ಟ್ ನನ್ನ ಹತ್ರ ಇದ್ದು ಒಂದೆರಡು ವರ್ಷನೇ ಆಗೋಯ್ತು. ಈ ಬುಕ್ನ ನನಗೆ ಇಲ್ಲಿ ತನಕ ಕಂಪ್ಲೀಟ್ ಮಾಡೋಕ್ಕಾಗೇ ಇಲ್ಲ. ಒಂದು ಸ್ವಲ್ಪ ಓದಿದ್ದೀನಿ, ಒಂದು 10-20 ಪೇಜ್ ಅಷ್ಟೇ ಓದಿದ್ದೀನಿ. ಸೊ ಇವಾಗ ಮತ್ತೆ ರೀಸ್ಟಾರ್ಟ್ ನಿಮ್ಮ ಜೊತೆ ಸ್ಟಾರ್ಟ್ ಮಾಡಿ ನಿಮಗೂ ಕೂಡ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಥೀಮ್ನ ಇಟ್ಕೊಂಡು ಈ ಬುಕ್ನ ಕಂಪ್ಲೀಟ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಆಲ್ಮೋಸ್ಟ್ ಈ ಬುಕ್ನ ನಮ್ಮ ಯಜಮಾನ್ರು ಕಂಪ್ಲೀಟ್ ಮಾಡಿ ಮುಗಿಸಿದಾರೆ. ಸೊ ಈ ಒಂದು ಬುಕ್ನ ಎದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿನಿ ಅಂತಂದರೆ, ಇದರ ಪೇಜ್ ಕವರ್ ಒಳಗೆ ನಿಮ್ಗೆ ತೋರಿಸ್ತೀನಿ ನಾನು, ನಿಮ್ಗೆ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ಆ ಬುಕ್ನ ಪೇಜ್ ಕವರ್. ಸೊ ಏನಂತೈತಂದ್ರೆ, the courage to be disliked, how to free yourself, change your life and achieve real happiness ಅಂತಂದು. ಸೊ ಆ್ಯಕ್ಚುಲಿ ಹೊಸ ವರ್ಷದೊಳಗೆ ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ಹೋಪ್ಸ್ನ ಇಟ್ಕೊಂಡು ಹೊಸ ವರ್ಷಕ್ಕೆ ಕಾಲಿಡ್ತಾರೆ. ಈ ವರ್ಷ ಏನೇನೋ ಕನಸುಗಳು ನಡೀಲಿ ಅಂತಂದು
ಬೇಡ್ಕೋತಿರ್ತಾರೆ. ಸೊ ಅದಷ್ಟೇ ಅಲ್ಲದೆ ನೀವು ಕೂಡ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿದ್ರೆ ನಿಮ್ಮ ಗೋಲ್ಸು ಈಸಿಯಾಗಿ ಕವರ್ ಅಪ್ ಆಗ್ತಾವಂತ ಹೇಳುವಂಥ ಒಂದು ಬುಕ್ ಇದು. ಸೊ ಒಬ್ಬ ಫಿಲಾಸಫರು ಆಮೇಲೆ ಒಬ್ಬ ಯಂಗ್ ಮ್ಯಾನ್ ಇಬ್ಬರ ನಡುವೆ ನಡೆಯುವಂಥ ಒಂದು ಕಾನ್ವರ್ಸೇಷನ್ನ ಈ ಒಂದು ಬುಕ್ ಒಳಗೆ ಪ್ರೆಸೆಂಟ್ ಆಗೈತಿ. ಇದನ್ನು ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆಮೇಲೆ ನಾನು ಕೂಡ ಅರ್ಥ ಮಾಡ್ಕೋತೀನಿ. ಅಂದರೆ ನನ್ನ ಚಾನಲ್ ಎಂಡಲ್ಲಿ ಪ್ರತಿ ಸತಿ ಎರಡೆರಡು ಪೇಜ್ಗೆ ಅಷ್ಟೇ ನಾನು ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಪೇಜ್ ಒಳಗೆ ಏನಿತ್ತು, ಏನು ಡಿಸ್ಕಷನ್ ನಡೀತು, ಆ ಪೇಜ್ ಒಳಗೆ ಏನಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಮ ತನನ ಯಾವ ರೀತಿ ಫ್ರೀಯಾಗಿ ಇಟ್ಕೋಬೇಕು, ನೀವು ಮಾಡುವಂಥ ಕೆಲಸನ ಯಾವುದೇ ಹೆದರಿಕೆ ಆಗಿರಲಿ, ಮುಜುಗರದಿಂದ ಆಗಿರಲಿ ಹಿಂದಕ್ಕೆ ಹೋಗೋ ಬದಲಿ ನಿಮ್ಮ ಹತ್ರ ಇರೋ ಟ್ಯಾಲೆಂಟ್ ಆಗಿರ್ಬೋದು, ನಿಮ್ಮ ಏನಾದರೂ ಒಂದು ಆಸೆ ಇರುತ್ತೆ, ಕನಸಿರುತ್ತಲ್ಲ, ಸೊ ಅದನ್ನು ನೀಟಾಗಿ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗಬೇಕು ನೀವು. ಅದ್ರದ ಏನೋ ಯಾರೋ ಏನೋ ಹೇಳ್ತಾರೆ, ಅವ್ರಿಗೆ ಇವ್ರಿಗೆ ಹೆದರ್ಕೊಂಡಾಗಿರ್ಬೋದು, ಅಥವಾ ಸ್ಟೇಜ್ ಕರೇಜ್ ಇಲ್ಲದೇ ಹಿಂದಕ್ಕೆ ಹಿಂದಕ್ಕೆ ಉಳಿತಾನೇ ಇರ್ತಾವೆ. ಸೊ ಅವನ್ನೆಲ್ಲನೂ ಬಿಟ್ಟು ಹಾಕಿ ನೆಕ್ಸ್ಟ್ ಸ್ಟೆಪ್ನ ನೀವು ಇಡಲೇಬೇಕಾಗ್ತೈತಿ. ಆವಾಗ ತಾನೇ ನಿಮ್ಗೆ ನೆಕ್ಸ್ಟ್ ಲೈಫಿಗೆ ಒಂದು ಹೊಸ ಆಯಾಮ ಸಿಗ್ತೈತಿ. ಲೈಫ್ ಸ್ಟೈಲ್ ಸೂಪರ್ ಆಗಿರ್ತೈತಿ. ಎಲ್ಲರ ಥರನೂ ಕೂಡ ನೀವು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಲೈಫ್ನ. ಸೊ ಇದೇ ಬುಕ್ಕಿನ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡೋದೈತಿ. ಸೊ ಫಿಲಾಸಫರ್ ಬುಕ್ಕ ಇದು. ಸೊ ಫಿಲಾಸಫರ್ ಬುಕ್ನ ಓದ್ಕೋತಾ ಓದ್ಕೋತಾ ನಾನು ನಿಮ್ಮ ಫಿಲಾಸಫರ್ ಹತ್ರ ತಲೆ ಏನು ತಿನ್ನಲ್ಲ, ನನಗೂ ಏನು ಇಷ್ಟ ಆಗಲ್ಲ ಫಿಲಾಸಫರ್ ಮಾತುಗಳು, ಗಂಟೆ ಗಂಟ್ಲೆ ಕುತ್ಕೊಂಡು ತಲೆ ತಿಂತಿರ್ತಾರಲ್ಲ, ಸೊ ಅದೆಲ್ಲ ನನಗೂ ಇಷ್ಟ ಆಗಂಗಿಲ್ಲ. ಸೊ ನಿಮಗೂ ಕೂಡ ಇದನ್ನು ಶಾರ್ಟ್ಕಟ್ ಒಳಗೆ ತಿಳಿಸ್ತೀನಿ, ನಾನು ಕೂಡ ಶಾರ್ಟ್ಕಟ್ ಒಳಗೆ ತಿಳ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಎಸ್ ಗೈಸ್, ಇದು ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ ಆಗಿತ್ತು. ಸೊ ಇನ್ನೇನ ನ್ಯೂ ಇಯರ್ ನಾಳೆ ಸ್ಟಾರ್ಟ್ ಆಗುತ್ತೆ. ಸೊ ಅಡ್ವಾನ್ಸ್ ಆಗಿ ಎಲ್ಲರಿಗೂ happy new year ಅಂತ ಹೇಳ್ತೀನಿ. ಬಟ್ ನನಗೆ ನಮ್ಮ ಪೃಥ್ವಿಗೆ ಈ ವರ್ಷ new year 2026 January 1 ಅಲ್ಲ, ಆ್ಯಕ್ಚುಲಿ ಇನ್ನೂ ಯುಗಾದಿಗೆ ನಮ್ಮ ಒಂದು ನ್ಯೂ ಇಯರ್ ಬರಬಹುದು ಅಂತಂದು ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಐತಿ. ಬಟ್ ನೋಡೋಣ್ರಿ ಯಾವಾಗ ಹೆಂಗೆ ಏನೇನೆಲ್ಲ ಆಗುತ್ತೆ ಅಂತಂದು. ಬಟ್ ನಮ್ಮ ನ್ಯೂ ಇಯರ್ ಅಂತ ನಾಳೆ ಏನಿಲ್ಲ ಅಂತ ನಮ್ಮ ಸೆಲೆಬ್ರೇಷನ್ ಏನೂ ಇಲ್ಲ. ಸೊ ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತಾನೆ ಇರ್ತೀರಿ. ಸೊ ಎಲ್ಲರಿಗೂ ಕೂಡ ಅಡ್ವಾನ್ಸ್ ಆಗಿ happy new year ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಸೊ ಎಲ್ಲರಿಗೂ ನಮಸ್ಕಾರ. ಆಮೇಲೆ thanks for watching. Next ಬ್ಲಾಗ್ನಾಗ ಸಿಗುಣ್ರಿ, beautiful ಬ್ಲಾಗಿಂದ ಮತ್ತೆ ಬರ್ತೀನಿ. So thanks for watching, bye.